ಭಕ್ತ ನೆನೆಸುವನಯ್ಯ ಮೆಲ್ಲ ಮೆಲ್ಲನೆ, ಭಕ್ತ ನೆನೆಸುವನಯ್ಯ ಮೆಲ್ಲ ಮೆಲ್ಲನೆ, ಯುಕ್ತ ನೆನೆಸುವನಯ್ಯ ಮೆಲ್ಲ ಮೆಲ್ಲನೆ, ಸಾರಿ ಶರಣ ನೆನೆಸುವನಯ್ಯ.
ಧರ್ಮಸಂತಾನ ಭಕ್ತಿ ಭಂಡಾರಿ ಬಸವಣ್ಣ ಎಂಬುದು ಬಸವಣ್ಣನವರ ಜೀವನ ತತ್ವ ಚಿಂತನೆ ಹಾಗೂ ಭಕ್ತಿ ದರ್ಶನವನ್ನು ವಿವರಿಸುವ ಮಹತ್ವಪೂರ್ಣ ಕೃತಿಯಾಗಿದೆ. ಬಸವಣ್ಣನವರ ಸಮಾಜ ಸುಧಾರಣಾ ಆಲೋಚನೆಗಳನ್ನು ಇದರಲ್ಲಿ ವರ್ಣಿಸಲಾಗಿದೆ. ಬಸವಣ್ಣನವರ ಜೀವನ ಕುರಿತು ಸುಂದರವಾದ ಕೃತಿಯನ್ನು ಆಗುಂಬೆ ಎಸ್ ನಟರಾಜರವರು ಸುಂದರವಾಗಿ ರಚಿಸಿದ್ದಾರೆ. ಈ ಕೃತಿಯ ಬಗ್ಗೆ ಅವರಲ್ಲಿಯೇ ತಿಳಿಯೋಣ ಬನ್ನಿ.
ಗುಳಿಗಳ ದಾಂಟಿ ಬರ ಬರ ಲಿಂಗೈಕ್ಯವೆನಿಸುವನಯ್ಯ, ಭಕ್ತ ನೆನೆಸುವನಯ್ಯ ಮೆಲ್ಲ ಮೆಲ್ಲನೆ, ಕೂಡಲ ಸಂಗಮ ದೇವ. ಎಲ್ರಿಗೂ ನಮಸ್ಕಾರ. ನಾನು ಆಗುಂಬೆ ನಟರಾಜ್. ಬಸವಣ್ಣವರ ಬಗ್ಗೆ ನಾನು ಒಂದು ಪುಸ್ತಕ ಬರೆದಿದ್ದೀನಲ್ಲ, ಅದ್ರ ಬಗ್ಗೆ ಈಗಾಗಲೇ ನಾನು ಮಾತಾಡಿದ್ದೇನೆ. ಅವರ ಬಾಲ್ಯ, ಅವರ ವಿದ್ಯೆ, ಅದ್ರ ಬಗ್ಗೆ ಎಲ್ಲ ಹಿಂದಿನ ಸಂಚಿಕೆಯಲ್ಲಿ ಮಾತನಾಡಿದೆ. ಹಿಂದಿನ ಸಂಚಿಕೆಯಲ್ಲಿ ಬಸವಣ್ಣನವರು ಹೇಗೆ ವೇದಗಳನ್ನು ಉಪನಿಷತ್ತುಗಳನ್ನೆಲ್ಲ ತಿರಸ್ಕಾರ ಮಾಡಿಬಿಟ್ಟು ಅವರು ಅವ್ರದ್ದೇ ಒಂದು ವಿಚಾರನ ಹೇಗೆ ಪ್ರಸ್ತುತಪಡಿಸಿದ್ರು ವಚನಗಳ ಮೂಲಕ ಅನ್ನೋದನ್ನು ನಾನು ಇವಾಗ ಹೇಳಕ್ಕೋತೇನೆ. ಈಗ ವೇದಗಳು, ಬಸವಣ್ಣನವರು ವೇದ ಓದಿದ್ದಾರೆ, ಅವರಿಗೆ ವೇದಾಭ್ಯಾಸ ಆಗಿತ್ತು ಅನ್ನೋದಕ್ಕೆ ಅವರ ವಚನಗಳೇ ಬೇಕಾದಷ್ಟು ಸಾಕ್ಷಿ ಸಿಗ್ತದೆ ನಮಗೆ. ಸೊ ಅದ್ರ ಬಗ್ಗೆ ನಾನು ಮಾತಾಡೋಕ್ಕೆ ಇಷ್ಟಪಡ್ತೇನೆ. ಸೊ ಆ ಒಂದು ವಚನದಲ್ಲಿ ಹೀಗೆ ಹೇಳ್ತಾರೆ, ಏನು ಹೇಳ್ತಾರೆ ಅಂದರೆ, ದೇವನೊಬ್ಬ ನಾಮ ಹಲವು, ಪರಮ ಪತಿವ್ರತೆಗೆ ಗಂಡನೊಬ್ಬ, ಮತ್ತೊಂದಕ್ಕೆರಗಿದರೆ ಕಿವಿ ಮೂಗು ಕೊಯ್ವನು, ಹಲವು ದೈವದ ಎಂಜಲ ತಿಂಬ ತಿಂಬವರನೇನೆಂಬೆ ಕೂಡಲ ಸಂಗಮ ದೇವ ಅಂತಿದ್ದಾರೆ. ಇಬ್ಬರು ಮೂವರು ದೇವರೆಂದು ಒಬ್ಬಿ ಮಾತನಾಡಬೇಡ, ಒಬ್ಬನೇ ಕಾಣಿರೋ ಇಬ್ಬರೆಂದು ಹುಸಿ ನೋಡ, ಕೂಡಲ ಸಂಗಮ ದೇವನಲ್ಲದೆ ಇಲ್ಲವೆಂದಿತ್ತು ವೇದ. ಅಂದರೆ ವೇದ ಓದಿದ್ದಾರೆ ಅಂತ ಆಯಿತು. ವೇದದಲ್ಲಿ ಕೂಡ ಒಬ್ಬನೇ ದೇವ ಅಂತ ಹೇಳಿದೆ, ಇಬ್ಬರು ಮೂರು ವೇದ ಇದರೊಳಗೆ ಹೇಳಿಲ್ಲ. ಸೊ ವೇದಾನ ಓದ್ಕೊಂಡು ಅದನ್ನು ಅಭ್ಯಾಸ ಮಾಡಿ ಅವರು ವಚನಗಳು ಬರೆದಿದ್ದಾರೆ, ಉಪದೇಶ ಮಾಡಿದ್ದಾರೆ ಅನ್ನೋದು ಇದರಲ್ಲಿ ಅರ್ಥ ಆಗ್ತದೆ ನಮಗೆ. ಸೊ ಈಗ ಈಗ ಪ್ರಸಿದ್ಧ ವೇದದಲ್ಲಿ ಒಂದು ಮಂತ್ರ ಇದೆ, ಅದೇನು ಅಂದರೆ ಆನೋ ಭದ್ರ ಕೃತವೋ ಎಂತು ವಿಶ್ವತಃ ಅಂತ ಒಂದು ವೇದ ಮಂತ್ರ ಇದೆ. ಅದರ ಅರ್ಥ ಹೀಗಿದೆ, ಇದೆ ಒಳ್ಳೆಯ ವಿಚಾರಗಳು ಎಲ್ಲೆಡೆಯಿಂದಲೂ ಬರಲಿ ಎಂಬ ಮಂತ್ರ ಬಸವಣ್ಣನವರ ಗಮನಕ್ಕೆ ಬಂದಿರಲಿಕ್ಕೆ ಸಾಕು. ಯಾಕಂದರೆ ವೇದೋಪನಿಷತ್ತಿನ ಅಮೂಲ್ಯ ವಿಚಾರಧಾರೆಗಳನ್ನು ತಮ್ಮ ವಚನಗಳ ಮೂಲಕ ಹರಿಸ್ಬಿಟ್ಟಿದ್ದಾರೆ ಅವರು. ದೇವರನ್ನು ಪೂಜಿಸುವ, ಆರಾಧಿಸುವ ಮತ್ತು ಪ್ರೀತಿಸುವುದಕ್ಕೆ ಒಂದು ಚಿಹ್ನೆ, ಒಂದು ಚಿಹ್ನೆ ಬೇಕೇ ಬೇಕು. ಹಿಂದೂ ಧರ್ಮದಲ್ಲಿ ಚಿಹ್ನೆ ಇಲ್ಲದೆ ಇದ್ರೆ ಪೂಜೆನೂ ಮಾಡಲ್ಲ, ಏನೂ ಮಾಡಲ್ಲ. ಸಿಂಬಾಲಿಸಮ್ is ಥರ, that is base work, ಅದು ಬೇಸ್ ಅದು ಹಿಂದೂ ಧರ್ಮದಲ್ಲಿ, ಬೇರೆಯವ್ರ ಥರ ಅಲ್ಲ. ಚಿಹ್ನೆ ಇಲ್ಲದೆ ನಾವು ಪೂಜೆನೇ ಮಾಡಲ್ಲ, ಏನೂ ಮಾಡೋಕ್ಕೆ ಹೋಗೋದಿಲ್ಲ ಹಿಂದೂ ಧರ್ಮದಲ್ಲಿ, ಅದೊಂದು ಇದೇ ಇದೆ. ಸೊ ಬಸವಣ್ಣವರು ಚಿಹ್ನೆನ ತಿರಸ್ಕಾರ ಮಾಡಲಿಲ್ಲ ಅವರು. ಅವ್ರು ಏನು ಮಾಡಿಬಿಟ್ರು ಅಂತ ಅದಕ್ಕೋಸ್ಕರ ಇಷ್ಟಲಿಂಗನ ಒಂದು ಚಿಹ್ನೆಯಾಗಿ ಇಟ್ಕೊಂಡವ್ರು. ಇಷ್ಟಲಿಂಗ ಅಂತ ಒಂದು ಸಣ್ಣ ಕರಡಿಕೆಯಲ್ಲಿ ಒಂದು ಲಿಂಗ ಇಟ್ಬಿಟ್ಟು ಅದನ್ನು ನೀವು ಅವರ ದೇಹದಲ್ಲಿ ಧರಿಸ್ಬಿಟ್ಟು ಅದನ್ನು ಪೂಜೆ ಮಾಡಪ್ಪ. ನೀ ದೇ ನೀ ದೇ ಪೂಜೆ ಮಾಡಬೇಕಾ, ಆರಾಧಿಸ್ಬೇಕಾ ದೇವ್ರನ್ನ, ನೀವು ಅಲ್ಲಿ ಇಲ್ಲಿ ಹುಡ್ಕೊಂಡು ಹೋಗೋದೇ ಬೇಡ, ಯಾಕೆ ನಿನ್ನಲ್ಲೇ ಧರಿಸ್ಕೊಂಬಿಡೋ ಚಿಹ್ನೆನ, ಅದನ್ನು ಪೂಜೆ ಮಾಡು ಅಂಥೇಳಿ ಅಲ್ಲಿಂದ ಶುರು ಆಗ್ತದ್ರೆ ಇಷ್ಟಲಿಂಗ ಅಂತ ಬಂದ್ಬಿಡ್ತದೆ. ತನಗಿಷ್ಟವಾದ ಒಂದು ಲಿಂಗನ ನೀನು ಧರಿಸ್ಕೊಂಬಿಡು, ನೀನು ಮಾಡು ಅಂತ ಹೇಳಿದ್ರು. ಸೊ ಬಹಳ ಇಂಪಾರ್ಟೆಂಟ್ ಒಂದು ಇಂಗ್ಲೀಷ್ನಲ್ಲಿದೆ, ಅದನ್ನು ಓದೋಕ್ಕೆ ಇಷ್ಟಪಡ್ತೀನಿ. The content of the symbol always refers to the metaphysical. Thus dance is a manifestation of primary rhythmic energy. ಇದು ಆನಂದ ಕುಮಾರಸ್ವಾಮಿ ಅಂತ ಫೇಮಸ್ ಆಥರ್, ಅವನು ಬರೆದಿರೋ ಪುಸ್ತಕ ಅದು. ಶಿವ ಅವನ ಬಗ್ಗೆ ಬರೆದಿರೋ ಒಂದು. Shiva is the Eros protagonist of Lucian. The symbolic forms have the spiritual significance because they transmit the knowledge of cosmic analogies. The symbolism or work of art is the technical language of quest. It is the supreme quest for freedom, moksha the Hindu world say ಅಂತ ಡ್ಯಾನ್ಸ್ ಆಫ್ ಶಿವ ಅಂತ ಆನಂದ ಕುಮಾರಸ್ವಾಮಿಯವರು ಬರೆದಿರೋದು ಭಾಳ ಫೇಮಸ್ ಬುಕ್ ಅದು, the dance of Shiva ಅಂತ. ಅದರಲ್ಲಿ ಇದು ಹೇಳ್ತಾರೆ, ಅಂದರೆ ಚಿಹ್ನೆ ಒಂದು ಲಿಂಗ ರೂಪದಲ್ಲಿ ಹಿಂದೂಗಳು ಆರಾಧಿಸ್ತಾರೆ, ಪ್ರಾರ್ಥಿಸ್ತಾರೆ, ಎಲ್ಲ ಮಾಡ್ತಾರೆ. ಸೊ ಚಿಹ್ನೆ ಅನ್ನೋದು ಹಿಂದೂ ಧರ್ಮದಲ್ಲಿ ಹಾಸುಹೊಕ್ಕಾಗ್ಬಿಟ್ಟಿದೆ. ಅದನ್ನೇ ಬಸವಣ್ಣವ್ರು ಕೂಡ ಮಾಡಿದ್ದಾರೆ. ಅವ್ರೇನು ಮಾಡಿದ್ರು, ನೀನು ಗುಡಿಗೆ ಹೋಗಬೇಡ, ಏನೂ ಮಾಡಬೇಡ, ನೀನು ನಿನ್ನ ದೇಹದಲ್ಲೇ ಒಂದು ಚಿಹ್ನೆ ಇಟ್ಕೊಂಬಿಡು, ಅದು ಇಷ್ಟಲಿಂಗ ಅಂತ ಕರೆದ್ಬಿಟ್ರು ಅಷ್ಟೇ. ಸೊ ಈಗೇನಾಗುತ್ತೆ, ಈ ಇಷ್ಟಲಿಂಗನೇ ಯಾವ ಥರ ವರ್ಣಿಸಿದ್ದಾರೆ ಅಂದರೆ, ತಮ್ಮ ಇಷ್ಟಾರ್ಥವನ್ನು ಶಿವಾಲಯ ದಯಪಾಲಿಸುವ ಒಂದು ಲಿಂಗ, ಅದನ್ನು ತಮ್ಮ ದೇಹದಲ್ಲಿ ಧರಿಸಿ ಪೂಜಿಸಿ ತಮ್ಮ ಪ್ರಾರ್ಥನೆ ಸಲ್ಲಿಸುವ ಕ್ರಿಯೆಯಾಗಿದೆ. ಇಷ್ಟಲಿಂಗವೆಂದರೆ ಒಂದು ಸ್ಥಳದಲ್ಲಿ ಸ್ಥಾಪಿಸಲ್ಪಟ್ಟ ಸ್ಥಾವರ ಲಿಂಗದ ಪ್ರತೀಕವಾಗಿ ಅದರ ಹೆಸರಿನಲ್ಲಿ ಒಂದು ಲಿಂಗವನ್ನು ತಮ್ಮ ದೇಹದಲ್ಲಿ ಧರಿಸಿಕೊಳ್ಳುವ ಕ್ರಮ ಅದಾಗಿರುತ್ತದೆ ಅಂತ ಒಂದು ಅರ್ಥ ಕೊಟ್ಬಿಟ್ಟಿದ್ದಾರೆ. ಸೊ ಇದನ್ನು ಡೆಫಿನಿಷನ್ ಭಾಳ ಚೆನ್ನಾಗಿದೆ. ಅದು ಒಬ್ಬ ಫೇಮಸ್ ಕ್ಯಾರೆನ್ ಆರ್ಮ್ಸ್ಟ್ರಾಂಗ್ ಅಂಥೇಳಿ ಒಂದು ಬುಕ್ ಬರೆದಿದ್ದಾಳವಳು.
A history of god ಅಂತ, ಅದು ಭಾಳ ಚೆನ್ನಾಗಿದೆ, ಒಳ್ಳೆ ಬುಕ್ ಅದು. ಅದನ್ನು ಓದಿದಾಗ ಇದೊಂದು ಪ್ಯಾರ ಸಿಗ್ತಿದೆ, ಅದನ್ನು ಓದೋಕ್ಕೆ ಇಷ್ಟಪಡ್ತೀನಿ. A symbol can be defined as an object or a notion that we can perceive with our senses or grasp with our minds, but in which we can see something rather than itself ಅಂತ ಅವಳು ಹೇಳ್ಬಿಟ್ಟಿದ್ದಾಳೆ ಅವಳು. ಸೊ ವೇದದಲ್ಲಿ ಮತ್ತು ಉಪನಿಷತ್ತಲ್ಲಿ ಎಲ್ಲ ಶಾಸ್ತ್ರಗಳ ಇದರೊಳಗೆ ಪುಸ್ತಕದಲ್ಲಿ ಶಾಸ್ತ್ರಗಳಲ್ಲಿ ಈ ಶಿವನ ಬಗ್ಗೆ ಎಲ್ಲ ಬರೆದಿದೆಯಲ್ಲ, ಈ ಲಿಂಗದ ಬಗ್ಗೆ ಬರೆದಿದೆ, ಅಥವಾ ಯಾವುದೇ ಒಂದು ಚಿಹ್ನೆ ಬಗ್ಗೆ ಬೇಕಾದಷ್ಟು ಬರೆದಿದ್ದಾರಲ್ಲ, ಆದರೆ ಇದೊಂದು ಮಾತ್ರ ಭಾಳ ಭಾಳ ಚೆನ್ನಾಗಿ ಬರೆದಿದ್ದಾರೆ ಬಸವಣ್ಣವರು. ಏನು ಅಂತಂದರೆ, ಎತ್ತೆತ್ತ ನೋಡಿದ ರಕ್ತ ನೀನೇ ದೇವ ಅಂದರೆ ವೇದಾಂತ ಫಿಲಾಸಫಿ ಇಲ್ಲಿ ಬಂದ್ಬಿಡ್ತದೆ. ಎಲ್ಲ ಕಡೆನೂ ದೇವ ಇದ್ದಾನೆ, ಇಲ್ಲೇ ಇಲ್ಲ ಅಲ್ಲಿಲ್ಲ ಅಂತಿಲ್ಲ, ಪ್ರತಿಯೊಂದು ಜೀವ ಜಗತ್ತಿನಲ್ಲಿ ಪ್ರತಿಯೊಂದರಲ್ಲೂ ದೇವ ಇದ್ದೇ ಇದ್ದಾನೆ, ದೇವರಿದ್ದೇ ಇದ್ದಾನೆ. ಅದನ್ನು ಈ ವಚನದ ಮೂಲಕ ಅದ್ಭುತವಾಗಿ ಬರೆದಿದ್ದಾರೆ. ಏನಂದರೆ, ಎತ್ತೆತ್ತ ನೋಡಿದ ರಕ್ತ ನೀನೇ ದೇವ, ಸಕಲ ವಿಸ್ತಾರದ ರೂಹು ನೀನೇ ದೇವ, ವಿಶ್ವತೋ ಚಕ್ಷು ನೀನೇ ದೇವ, ವಿಶ್ವತೋ ಮುಖ ನೀನೇ ದೇವ, ವಿಶ್ವತೋ ಬಾಹು ನೀನೇ ದೇವ, ವಿಶ್ವತಾಪಾದ ನೀನೇ ದೇವ, ಕೂಡಲ ಸಂಗಮ ದೇವ. ಇದೊಂದು ಬಹಳ ಅದ್ಭುತವಾದ ವಚನ ಇದು. ಇದು ವೇದಾಂತ ಫಿಲಾಸಫಿ ಅಂತ ನಾವೇನು ಹೇಳ್ತೀವಿ, ಶಂಕರಾಚಾರ್ಯದ ವೇದಾಂತ ಫಿಲಾಸಫಿ ಅಲ್ಲಿಗೆ ವೇದದಲ್ಲಾಗಲಿ ಎಲ್ಲ ಗೀತೆನಲ್ಲಾಗಲಿ ಅದೆಲ್ಲ ಇದು ಒಂದು ವಚನದಲ್ಲಿ ಅಡ ಅಡಕಾಗಿದೆ ಅಂತ ಹೇಳ್ಬೋದಾಗಿದೆ. ಸೊ ಬಸವಣ್ಣನವರು ವೇದಾಂತನೂ ಓದಿದ್ದಾರೆ, ಹಿಂದೂ ಧರ್ಮದ ವೇದ ಅಥವಾ ಇದು ಎಲ್ಲ ಓದಿದ್ದಾರೆ. ಅದು ಅದರ ಅದರ ಪ್ರಭಾವ ಆ ಇವರ ವಚನಗಳಲ್ಲೆಲ್ಲ ನಮಗೆ ಗೊತ್ತಾಗ್ತದೆ. ಸೊ ಇದು ಇನ್ನೊಂದೇನು ಅಂದರೆ, ಆನಂದ್ ಕುಮಾರ್ ಅವ್ರದ್ದು ಹೇಳೋಕ್ಕೆ ಇಷ್ಟಪಡ್ತೇನೆ. ಭಾಳ ಚೆನ್ನಾಗಿ ಅವ್ರು ಬರೆದಿದ್ದಾರೆ. ಅದು ಡ್ಯಾನ್ಸ್ ಆಫ್ ಶಿವ ಅಂತ ಹೇಳಿದ್ನಲ್ಲ, ಅದ್ರಲ್ಲಿ ಏನು ಹೇಳ್ತಾರೆ ಅಂದರೆ, ಹಿಂದೂ ದೇವ ದೇವತೆಯರ ಮೂರ್ತಿಗಳನ್ನು ಶಿಲ್ಪಿಗಳು ಕಡದು ಅದನ್ನು ಚಿಹ್ನೆಯಾಗಿ ಭಕ್ತರು ಏಕಾಗ್ರತೆಯಿಂದ ಅವಲೋಕಿಸಿ ತನ್ಮಯತೆ, ದೇವರೊಂದಿಗೆ ಲೀನವಾಗುವಂಥ ಸ್ಥಿತಿಯನ್ನು ತಲುಪಬಹುದು ಎಂದು ಅವರು ವರ್ಣಿಸಿದ್ದಾರೆ. ಇದು ವೇದಾಂತ. ಇದು ಶಂಕರಾಚಾರ್ಯದ ಫಿಲಾಸಫಿ ಎಲ್ಲರಿಗೂ ಗೊತ್ತೇ ಇದೆ. ಒಂದು ಚಿಹ್ನೆ ಬೇಕೇ ಬೇಕು, ಚಿಹ್ನೆ ಇಲ್ಲದೆ ನಾವು ಏಕಾಗ್ರತೆ ಕಳೆಯೋಕ್ಕೆ ಆಗೋದಿಲ್ಲ. ಸೊ ಬಸವಣ್ಣವರು ಅದನ್ನೇ ಮಾಡಿದ್ರು. ಅವ್ರು ಏನು ಮಾಡಿದ್ರು ಅಂದರೆ, ಇಷ್ಟಲಿಂಗ ಅಂತ ಮಾಡ್ಕೊಂಡ್ರು ಅಷ್ಟೇ. ನೀನು ದೇವ್ರ ಗುಡಿಗೆ ಹೋಗ್ಬೇಡಪ್ಪ, ನೀವು ಮನೇಲೇ ಕೂತ್ಕೋ, ನೀನೊಂದು ಇಷ್ಟಲಿಂಗ ಇಟ್ಕೋ, ಅದನ್ನು ಪೂಜಿಸು, ಅದ್ರ ಮೇಲೆ ಏಕಾಗ್ರತೆ ಮಾಡ್ಕೋ, ಅದರಿಂದ ನಿಂಗೆ ಮೋಕ್ಷ ಸಿಗ್ತದೆ, ನಿಂಗೆ ಏನು ಬೇಕೋ ಅದೆಲ್ಲ ಸಿಗ್ತದೆ ಅಂತ ಅವರು ಹೇಳಿದರು. ಸೊ ಇದು ತುಂಬಾ ತುಂಬಾ ಚೆನ್ನಾಗಿದೆ.
ಭಕ್ತನೆನಿಸುವನಯ್ಯ ಮೆಲ್ಲ ಮೆಲ್ಲನೆ, ಎಡಹುಗುಳಿಗಳ ದಾಂಟಿ, ಎಡಹುಗುಳಿಗಳ ದಾಂಟಿ, ಬರ ಬರ ಲಿಂಗೈಕ್ಯವೆನಿಸುವನಯ್ಯ.
ಮೆಲ್ಲ ಮೆಲ್ಲನೆ ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ.
ಋಗ್ವೇದದಲ್ಲಿ ಶ್ರೀ ಅಮೃತ ರೂಪದಲ್ಲಿ ಬ್ರಹ್ಮ ವಿಷ್ಣು ಮಹೇಶ್ವರನು ಆರಾಧಿಸುವ ಮಂತ್ರೋಪದೇಶವನ್ನು ಬಸವಣ್ಣವರು ನಿರಾಕರಿಸಿದ್ರಂತೆ. ಆದರೆ ಇಷ್ಟಲಿಂಗಾಧಾರಣೆ ಮಾಡುವ ಮೂಲಕ ಸಾಮೂಹಿಕ ಜನರ ಶರಣರ ಶಿವನ ಭಕ್ತಾದಿಗಳ ಸೇವೆ ಮಾಡುವ ಬುದ್ಧಿ ಅವಕಾಶ ನೆರವು ನೀಡಿ ಎಂದು ಸಂಗಮೇಶ್ವರನು ಈ ವಚನದ ಮೂಲಕ ಬೇಡಿಕೊಳ್ತಾರೆ. ಅವರು ಬೇಡ, ಇದೆಲ್ಲ ನೀವು ಮಾಡಬೇಡಿ, ವೇದದಲ್ಲಿ ಏನಿಲ್ಲ, ಅದೆಲ್ಲ ಇಲ್ಲ ಅಂತ ಹೇಳಿದವರು ಅದನ್ನೇ ಅವರೇ ಅವ್ರು ಹೇಳ್ತಾರೆ ಇನ್ನೊಂದು ವಚನದಲ್ಲಿ. ಅದು ಅದು ಇದು ತುಂಬ ಚೆನ್ನಾಗಿದೆ. ಆಚಾರವರಿಯರಿ, ಆಚಾರ ಬೇಕು ನಮಗೆ, ವಿಚಾರವರಿಯಿರಿ, ಆಚಾರ ಜೊತೆಗೆ ವಿಚಾರನೂ ಬೇಕು, ವಿಚಾರನೂ ತಿಳ್ಕೊಳ್ಳಿ. ಜಂಗಮ ಸ್ಥಳ ಲಿಂಗ ಕಾಣಿರಯ್ಯ, ಜಾತಿ ಭೇದವಿಲ್ಲ ಸೂತಕವಿಲ್ಲ, ಅಜಾತಂಗೆ ಕುಲವೆಲ್ಲ, ನುಡಿದಂತೆ ನಡೆಯದಿದ್ದರೆ ಕೂಡಲ ಸಂಗಯ್ಯ ಮೆಚ್ಚ ಕಾಣಿರಯ್ಯ ಅಂತ. ಇದು ಬಹಳ ಬಹಳ ಚೆನ್ನಾಗಿದೆ, ಅದ್ಭುತವಾದ ವಚನ ಇದು. ಯಾಕೆ ಅಂದರೆ ಇಂದಿಗೂ ನಾವು ಅದನ್ನು ಪಾಲಿಸ್ತಾ ಇಲ್ಲ ಅವ್ರು ಹೇಳೋದನ್ನು. ಯಾರೇ ಆಗಲಿ, ಜಂಗಮರಾಗಲಿ ಅಥವಾ ನಾವೇ ಆಗಲಿ, ಜನಸಾಮಾನ್ಯರಾಗಲಿ, ಸ್ವಾಮೀಜಿಗಳಾಗಲಿ, ಯಾರೇ ಆಗಲಿ, ಅವರು ನುಡಿದಂತೆ ನಡೆಯದಿದ್ದರೆ ಕೂಡಲ ಸಂಗಮ ಸಂಗಯ್ಯ ಮೆಚ್ಚ ಕಾಣಿರಯ್ಯ ಅಂತ ಹೇಳ್ಬಿಟ್ಟಿದ್ದಾರೆ. ಅಂದರೆ ಆಚಾರನೂ ಬೇಕು ನಮಗೆ, ವಿಚಾರನೂ ಬೇಕು. ಹೆಚ್ಚು ಆಚಾರ ಯಾಕೆ ಬೇಕು ಅಂತಂದರೆ ವಿಚಾರ ತಿಳ್ಕೊಂಡ್ಮೇಲೆ ಆಚಾರ ಮಾಡಿರಿ, ಅಥವಾ ಆಚಾರ ತಿಳ್ಕೊಂಡ್ಮೇಲೆ ವಿಚಾರ ಮಾಡಿ. ಅದು ಎರಡು ರೈಲ್ ಕಂಬಿ ಥರ, ಅದನ್ನು ನೀವು ಮಾಡದೆ ಹೋದರೆ ಏನೂ ಉಪಯೋಗ ಇಲ್ಲ ಅಂತ ಆವಾಗಲೇ ಹನ್ನೆರಡನೇ ಶತಮಾನದಲ್ಲಿ ಭಾಗ ಹೇಳ್ಬಿಟ್ಟಿದ್ದಾರೆ. ಆದರೆ ಈಗ ನಾ ಈಗ ನಡೀತಿರೋದೇ ಬೇರೆ ಬೇರೆ ಆಗ್ಬಿಟ್ಟಿದೆ, ಅದು ಎಲ್ಲರಿಗೂ ಗೊತ್ತಿದೆ. ಅದನ್ನು ನಾನು ಅದ್ರ ಬಗ್ಗೆ ನಾನೇನು ಹೇಳೋಕ್ಕೆ ಹೋಗೋದಿಲ್ಲ. ಬಸವಣ್ಣವರಿಗೆ ಸಂಸ್ಕೃತ ಬರ್ತದೆ ಅನ್ನೋದಕ್ಕೆ ಒಂದು ಉದಾಹರಣೆ ಈ ವಚನದಲ್ಲಿದೆ. ಅದು ಅದು ಹೇಳಿದರೆ, ಜಲಗಂಗಾ ಗಂಗಾದಕ್ಷತಂ ಜೈ ಚೈವ ಪುಷ್ಪಂ ಚ ಧೂಪ ಧೂಪದೀಪಯೋ ನೈವೇದ್ಯಂ ಚೈವ ತಾಂಬೂಲ ಯಥೇಚ್ಛಾಷ್ಟ ವಿದಾರ್ಚನಂ. ಇನ್ನು ಷೋಡಶೋಪಚಾರಗಳ ಬಗ್ಗೆ, ಸುಖತಲ್ಪಂ ಸಮವಸ್ತ್ರಂ ಚ ಆಭರಣಾನುಲೇಪನಂ ಛತ್ರ ಶಾಮರ ವ್ಯಂಜನ ದರ್ಪಣ, ಈ ಥರ ತುಂಬ ಸಂಸ್ಕೃತದ ವಚನಗಳು ಇದೆ. ಸೊ ಸಂಸ್ಕೃತ ಚೆನ್ನಾಗಿ ಬರ್ತದೆ ಅನ್ನೋದಕ್ಕೆ ಗೊತ್ತಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ಅಂದರೆ, ಕಾಮವೇಕೋ ಲಿಂಗ ಪ್ರೇಮಿ ಎನಿಸುವಂಗೆ, ಕ್ರೋಧವೇಕೋ ಶರಣ ವೇದ್ಯವೆನಿಸುವಂಗೆ, ಲೋಭವೇಕೋ ಭಕ್ತಿ ಲಾಭ ಬಯಸುವಂಗೆ, ಮೋಹವೇಕೋ ಪ್ರಸಾದ ವೇದ್ಯವೆನಿಸುವಂಗೆ, ಮದ ಮತ್ಸರ ಒಳ್ಳೆವಂಗೆ ಹೃದಯ ಶುದ್ಧಿ ಎಲ್ಲಿಯದೋ, ಹದು ನಮ್ಮ ಕೂಡಲ ಸಂಗಮ ದೇವ ಅಂತ ಬರೆದು ಬಿಟ್ಟಿದ್ದಾರೆ. ಇದು ಇದು ಅದ್ಭುತವಾದ ಒಂದು ವಚನ. ಇದು ಅಂದರೆ ಏನಂದರೆ, ಹಿಂದೂ ಧರ್ಮದಲ್ಲಿ ಎಲ್ಲರಿಗೂ ಗೊತ್ತೇ ಇದೆ, ಅರಿಷಡ್ ವರ್ಗ ಅಂತಿದೆ. ಅರಿಷಡ್ ವರ್ಗ ಅಂದರೆ ಏನರ್ಥ? ಕಾಮ, ಕ್ರೋಧ, ಮದ, ಮೋಹ, ಮಾತ್ಸರ್ಯ, ಲೋಭ ಅಂತಿದೆ. ಅಂದರೆ ಮನುಷ್ಯನ ರಕ್ತದಲ್ಲಿ ಹುಟ್ಟುವಾಗಲೇ ಅದು ಅನುವಂಶಿಕವಾಗಿ ಬಂದ್ಬಿಡುತ್ತೆ. ಪ್ರತಿಯೊಬ್ಬ ಮನುಷ್ಯನಲ್ಲೂ ಇದು ಆರು ದುರ್ಗುಣಗಳು ಇದ್ದೇ ಇದೆ. ಹಿಂದೂ ಧರ್ಮದಲ್ಲಿ ಏನು ಹೇಳುತ್ತೆ ಅಂತಂದರೆ, ಇದು ತ್ಯಜಿಸಬೇಕಾದ್ರೆ, ಇದನ್ನು ನಾವು ನಿರ್ಮೂಲ ಮಾಡಬೇಕಾದ್ರೆ ನಾವು ಬಹಳ ಕಷ್ಟಪಡಬೇಕಾಗ್ತದೆ, ಭಾಳ ಕಷ್ಟಪಡಬೇಕಾಗ್ತದೆ. ಅಂದರೆ ಯಾರು ಇದನ್ನೆಲ್ಲ ಒಂದೊಂದೇ ತೆಗೆಸ್ಕೊಂಡು ತೆಗೆಸ್ಕೊಂಡು ಬರಬೇಕು, ಬೇಕಾದಷ್ಟು ಅದು ವಿಧಾನಗಳು ಹೇಳ್ಕೊಟ್ಟಿದ್ದಾರೆ. ಅದೇ ಗೀತೆಯಲ್ಲಿ ಬರ್ತದೆ, ಎಲ್ಲಾದರೂ ವೇದದಲ್ಲೂ ಇದೆ, ಎಲ್ಲದರಲ್ಲೂ ಹೇಳಿದ್ದಾರೆ ಇದನ್ನು ಹೇಗೆ ತ್ಯಜಿಸ್ಬೇಕು ಅಂತ. ಒಂದೊಂದೇ ತ್ಯಜಿಸ್ಕೊಂಡು ಬಂದರೆ ಅವನು ಪುರುಷರಲ್ಲಿ ಉತ್ತಮ ಆಗ್ತಾನೆ. ಯಾವಾಗ ಪುರುಷರಲ್ಲಿ ಉತ್ತಮ ಆಗ್ತಾನೋ ಅವನು ಪುರುಷೋತ್ತಮ ಆಗ್ತಾನೆ. ಪುರುಷೋತ್ತಮ ಆಗಬೇಕು ಅಂತಂದರೆ ಅವನೇ ದೇವರಾಗ್ತಾನೆ. ಇಷ್ಟೇ ಹಿಂದೂ ಧರ್ಮದ ಮೂಲಭೂತ ತಾತ್ಪರ್ಯ. ಅದು ಅರಿಷಡ್ವರ್ಗ ಅಂತ ನಾವು ಕರಿತೀವಿ. ಅದು ಅದು ಭಾಳ ಕಷ್ಟ. ಅದು ರಕ್ತದಲ್ಲೇ ಇದೆ. ಪ್ರತಿಯೊಂದೊಂದು ಮಗು, ಸಣ್ಣ ಮಗು, ಹುಟ್ಟ ಮಗುನಲ್ಲಿ ಇರ್ತದೆ ಅದು. ಅದು ತಂದೆ ತಾಯಿಗೆ ಏನು ಹೇಳ್ಕೊಟ್ಟಿರ್ತಿಲ್ಲ, ಅದು ಜೆನೆಟಿಕ್ ಅಂತ ಹೇಳ್ತಾರಲ್ಲ, ತಂದೆ ತಾಯಿಯಿಂದ ಅದು ಬಂದ್ಬಿಟ್ಟಿರ್ತದೆ. ಅದು ಪ್ರತಿಯೊಬ್ಬ ಮನುಷ್ಯನಲ್ಲೂ ಅದು ಇದ್ದೇ ಇದೆ. ಅದನ್ನೇ ಇವರು ಹೇಳ್ತಾರೆ, ಇದನ್ನು ಅದನ್ನೇ ಇವರು ಹೇಳ್ತಾರೆ. ಹೊಸದೇನು ಹೇಳಿಲ್ಲ ಬಸವಣ್ಣವರು, ಅದನ್ನೇ ಈ ವಚನ ಮುಖ ಹೇಳ್ಬಿಟ್ಟಿರ್ತಾರೆ. ಇದನ್ನೆಲ್ಲ ತ್ಯಜಿಸ್ಬೇಕು, ಮಾಡಬೇಕು, ಹಾಗೆ ಹೇಗೆ ಅಂತ. ಸೊ ನಾವು ಈಗ ಈಗಿನ ಪ್ರಸ್ತುತ ಸಮಕಾಲೀನ ವಿಷಯದಲ್ಲಿ ತಗೊಂಡಾಗ ಇದನ್ನು ಹೇಗೆ ಚರ್ಚಿಸೋದು ಕಷ್ಟ ಅಲ್ವಾ ಅಂತ ಹೇಳಿದ್ರೆ, ಹೌದು, ಇದು ಒಂದು ಅಗಲಿನ ಮೇಲೆ ನಡೆದಂತೆ ಅಂತ ಉಪನಿಷತ್ತಲ್ಲಿ ಹೇಳ್ದಂಗೆ ಇದು ತುಂಬ ಕಷ್ಟನೇ ಇದು. But yellow one in a million ಅಂತಾರಲ್ಲ, ಲಕ್ಷಕ್ಕೊಬ್ಬ ಅಂಥವರೇ ಸಂತರಾಗ್ತಾರೆ, ಅಂಥವರೇ ಇದಾಗ್ ದೊಡ್ಡ ದೊಡ್ಡ ಸ್ವಾಮೀಜಿಗಳಾಗ್ತಾರೆ, ಎಲ್ಲ ಆಗ್ತಾರೆ. ಎಲ್ಲ ತ್ಯಜಿಸ್ಬಿಟ್ಟು ಅವರು ಅವ್ರನ್ನ ಅವ್ರನ್ನ ನಾವು ಗೌರವಿಸ್ತೀವಿ. ಅವರೇ ರಾಮಕೃಷ್ಣ ಆಗ್ಬೋದು, ಇನ್ನು ಬೇಕು ಬೇಕಾ ಬೇಕಾದಷ್ಟು ಹೆಸರುಗಳಿದೆ. ಬಟ್ ಭಾಳ ಕಷ್ಟ ಅದು, ಒನ್ ಇನ್ ಎ ಮಿಲಿಯನ್ ಅಂತಲೇ ಹೇಳ್ಬೋದು. ಎಷ್ಟೇ ನಾವು ಟ್ರೈ ಮಾಡಿದ್ರು ಅದು ಭಾಳ ಕಷ್ಟ ಆಗ್ತದೆ. ಅದನ್ನೇ ಬಸವಣ್ಣವ್ರು ಹೇಳ್ತಾರೆ. ಸೊ ಬಸವಣ್ಣ ವಚನದಲ್ಲಿ ಹೇಳಬೇಕಾದ್ರೆ ಇದನ್ನು ಅವರು ಓದಿದ್ದಾರೆ, ನಮ್ಮ ಹಿಂದೂ ಧರ್ಮ ಎಲ್ಲ ಅರ್ಥ ಮಾಡ್ಕೊಂಡಿದ್ದಾರೆ ಅಂತಲೇ ಅರ್ಥ. ಅದನ್ನು ವಚನ ರೂಪದಲ್ಲಿ ತಿಳಿಗನ್ನಡದಲ್ಲಿ ಅವರು ಹೇಳಿದ್ದು ಮಾತ್ರ ನಿಜ ಅಷ್ಟೆ. ವೇದ ಮತ್ತು ಉಪನಿಷತ್ತಲ್ಲಿ ಸೂಕ್ ಸಂಸ್ಕೃತ ಸೂಕ್ತಿಗಳಲ್ಲಿ ಏನೇನು ಹೇಳಿದ್ರು ಅದೆಲ್ಲ ತಂದ್ಬಿಟ್ಟಿದ್ದಾರೆ ಅವರು. ನೋಡಿ, ಮಡಕೆ ದೈವ, ಮೊರ ದೈವ, ಬೀದಿಯ ಕಲ್ಲು ದೈವ, ಹಣಿಗೆ ದೈವ, ಬಿಲ್ಲ ನಾರಿ ದೈವ ಕಾಣಿರೋ, ಕೊಳಗ ದೈವ, ಗಿಣ್ಣಲು ದೈವ ಕಾಣಿರೋ, ದೈವ ದೈವವೆಂದು ಕಾಲಿಡಲೆಂಬೆಲ್ಲ ದೇವನೊಬ್ಬನೇ ಕೂಡಲ ಸಂಗಮ. ಎಲ್ಲ ಕಡೆ ದೇವರಿದ್ದಾನೆ, ಅಲ್ಲೂ ಇದ್ದಾನೆ, ಇಲ್ಲೂ ಇದ್ದಾನೆ, ಅಲ್ಲೇ ಅಂತ. ಸೊ ಇದು ಇದು ಎಲ್ಲರಿಗೂ ಗೊತ್ತಿದ್ದೆ, ಮಡಕೆ ಮೊದಲ ಅಥವಾ ಮಣ್ಣೆ ಮೊದಲ ಅನ್ನೋದು. ಅದೇ ಅದು ಅದಕ್ಕೆ ಡೀಪಾಗಿ ಅದ್ರ ಬಗ್ಗೆ ಮಾತಾಡೋದಾದರೆ ಒಂಥರ ಬೀಜ ವೃಕ್ಷ ನ್ಯಾಯವೇ ಅಂತದ್ದು ಎಲ್ಲರಿಗೂ ಗೊತ್ತಿದೆ. ಅದಕ್ಕೆ ಬಿಡಿಸಲಾಗದ ಒಂದು ಒಂದು ಸಮಸ್ಯೆ ಅದು, ಪ್ರಶ್ನೆ ಅದು. ಬೀಜ ಮೊದಲು ಅಥವಾ ವೃಕ್ಷ ಮೊದಲು, ಬೀಜ ವೃಕ್ಷ ನ್ಯಾಯ ಅಂತ ಕರೀತಾರೆ ಅದಕ್ಕೆ. ಅದನ್ನು ಇವ್ರು ಹೇಳ್ತಾರೆ, ಅದು ಕೂಡ ಇಲ್ಲಿ ಹೇಳಿಬಿಟ್ಟಿದ್ದಾರೆ. ಮಡಿಕೆ ಮಾಡುವಾತ ಮಣ್ಣೇ ಮೊದಲು, ತೊಡಿಗೆ ಮಾಡುವಾತ ಹೊನ್ನೇ ಮೊದಲು, ಶಿವಪಥವನರಿಯ ಗುರುಪಥವೇ ಮೊದಲು, ಕೂಡಲ ಸಂಗಮ ದೇವನರಿದರೆ ಶರಣರ ಸಂಘವೇ ಮೊದಲು ಅಂತ ಅವರು ಹೇಳಿಬಿಟ್ಟಿದ್ದಾನೆ. ಸೊ ಇದು ಒಟ್ಟಾರೆ ಏನು ಹೇಳಿದೆ ಅಂದರೆ, ಬಸವಣ್ಣನವರು ಹೊಸದಾಗಿ ಹೇಳಿದ್ದು ಏನೂ ಇಲ್ಲ. ವೇದ ಓದಿದ್ದಾರೆ, ವೇದದಲ್ಲಿರೋದನ್ನೆಲ್ಲ ಅದಕ್ಕೆ ಅರ್ಥಕೊಂಡಿದ್ದಾರೆ, ಅದನ್ನು ತಿಳಿಗನ್ನಡದಲ್ಲಿ ವಚನ ಮೂಲಕ ಅವರು ಹೇಳ್ಕೊಂಡ್ಬಂದಿದ್ದಾರೆ. ಆ ಮುಂದೆ ಅವರು ಯಾವ ಥರ ಹೇಳ್ಕೊಂಡು ಹೋಗ್ತಾರೆ, ವೇದದಲ್ಲಿ ತುಂಬ ಇದೆ, ಅದ್ರ ಬಗ್ಗೆ ತುಂಬ ಮಾತು ಮಾತಾಡಿದ್ದಾರೆ ಅವರು. ಇಷ್ಟು ಮಾತ್ರ ಹೇಳಬಲ್ಲೆ ನಾನು. ಬಸವಣ್ಣ ವೇದೋಪನಿಷತ್ತುಗಳನ್ನು ಅಭ್ಯಾಸ ಮಾಡಿ ವೇದ ಸಾರುವ ಈ ಉಪದೇಶಗಳನ್ನು ಮನನ ಮಾಡಿ ಮಾನವನ ಪರಿಮಿತಿ, ಅವನ ದೌರ್ಬಲ್ಯ, ಹುಟ್ಟು ಸಾವು ಎಲ್ಲವನ್ನೂ ಮೀರಿದ ಒಂದು ಶಕ್ತಿ ಇದೆ, ಅದೇ ಪರಿಪೂರ್ಣವಾದ ಶಕ್ತಿಯೇ ಭಗವಂತ, ಅವನೇ ಕೂಡಲ ಸಂಗಮ ದೇವ, ಅವನ ದಾಸಾನುದಾಸನಾಗಿ ನಮ್ಮನ್ನು ಲಿಂಗೈಕ್ಯನನ್ನಾಗಿ ಮಾಡು ಎಂದು ಪರಿಪರಿಯಾಗಿ ಬಿಡ್ಕೊಂಡ್ರು. ಈ ಬ್ರಹ್ಮಾಂಡ ಅವುಗಳ ಚಲನೆಯನ್ನು ಈ ಭಗವಂತನ ಹೊರತು ಅಲ್ಪಜ್ಞನಾದ ಜೀವಾತ್ಮನು ಎಂದಿಗೂ ಪರಿಪೂರ್ಣವಾಗಿ ಎಳೆಯಲಾರನು ಅಂತ ವೇದದಲ್ಲಿ ಹೇಳಿದೆ. ಅದನ್ನೇ ಇವರು ಹೇಳಿದ್ದಾರೆ, ಬೇರೆ ಏನು ಹೊಸದೇನು ಹೇಳಿಲ್ಲ. ಅಯ್ಯ ನೀ ಮಾಡಲಾಗದ ಜಗತ್ತು, ಅಯ್ಯ ನೀ ಮಾಡಲಾದ ಸಂಸಾರ, ಅಯ್ಯ ನೀ ಮಾಡಲಾದ ಮರವೇ, ಅಯ್ಯ ನೀ ಮಾಡಲಾದ ದುಃಖ, ಅಯ್ಯ ನೀ ಬಿಡಿಸಿದಳೆ ಬಿಟ್ಟಿತ್ತು ತಾಮಸ, ಅಯ್ಯ ನೀನು ನಾನೀ ಮಾಯೆ ಗೆದ್ದೆನೆಂಬ ಹಮ್ಮೆ ಹಮ್ಮಿನ್ನೇಕೆ ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ. ಸೊ ಇದು ವಚನದಲ್ಲಿ ಬಸವಣ್ಣವರು ವಚನಗಳ ಮೂಲಕ ತಿಳಿಗನ್ನಡದಲ್ಲಿ ವೇದದ ಮುಖ್ಯ, ವೇದಾಂತದ ಮುಖ್ಯ ಸಾರಗಳನ್ನೆಲ್ಲ ಹೇಳಿದ್ದಾರೆ. ಇದಕ್ಕೆ ಸಾಕ್ಷಿ ಅವ್ರ ವಚನಗಳೇ ಇದೆ. ಇಷ್ಟು ಹೇಳಿ ನಾನು ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ.
ಬಸವಣ್ಣನ ವಚನಗಳಲ್ಲಿ ಕಂಡುಬರುವ ಆಧ್ಯಾತ್ಮಿಕ ತತ್ವಗಳು ಉಪನಿಷತ್ತಿನ ಗಾಢ ಅರ್ಥಗಳನ್ನು ಸ್ಪಷ್ಟವಾಗಿ ಪ್ರತಿಬಿಂಬಿಸುತ್ತವೆ. ಮುಂದಿನ ಸಂಚಿಕೆಯಲ್ಲಿ ಬಸವಣ್ಣ ಮತ್ತು ಉಪನಿಷತ್ ನಡುವಿನ ಆಳವಾದ ಸಂಬಂಧವನ್ನು ನೋಡೋಣ. ಮುಂದಿನ ಸಂಚಿಕೆಯನ್ನು ತಪ್ಪದೇ ವೀಕ್ಷಿಸಿರಿ.
ಮುಂದಿನ ಸಂಚಿಕೆಯಲ್ಲಿ ನಾನು ಬಸವಣ್ಣ ಮತ್ತು ಉಪನಿಷತ್ ಅಂತ, ಬಸವಣ್ಣ ಉಪನಿಷತ್ತು ಕೂಡ ಓದಿದ್ದಾರೆ. ಆ ಉಪನಿಷತ್ತಿನ ಆಧಾರದಲ್ಲಿ ಕೂಡ ಬೇಕಾದಷ್ಟು ವಚನಗಳನ್ನು ಅವರು ಬರೆದುಬಿಟ್ಟಿದ್ದಾರೆ. ಸೊ ಅದ್ರ ಬಗ್ಗೆ ನಾನು ಮಾತಾಡ್ತಿದ್ದೀನಿ. ಇಲ್ಲಿಯವರೆಗೂ ಕೇಳಿದ್ದಕ್ಕೆ ನಿಮ್ಮೆಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.
ಕೂಡಲ ಸಂಗಮ ದೇವ ನಿನ್ನಿಂದ ಅಧಿಕ ನೆನೆಸುವನಯ್ಯ ನಯ್ಯ, ಭಕ್ತ ನೆನೆಸುವನಯ್ಯ, ಮೆಲ್ಲ ಮೆಲ್ಲನೆ ಮೆಲ್ಲ ಮೆಲ್ಲನೆ.